ಆದರೆ ತ್ರೀ ಡೇಸ್ ಬ್ಯಾಕ್ ರೋಡಲ್ಲಿ ಹೋಗೋ ಮಸೀದಿ ಒಳಗಡೆ ಒಂದು ಕಿತ್ತಾದರೂ ಹೋಗ್ಬೇಕು, ಸಾಯಕ್ಕೆ ಮುಂಚೆ ಆದರೂ ಹೋಗ್ಬೇಕು ಅಂದ್ಕೊಂಡು ತ್ರೀ ಡೇಸ್ ಮುಂಚೆನೇ ಅಂದ್ಕೊಂಡಿದ್ದೆ, ಅದು ಇವತ್ತು ಬಂದೆ ಅಷ್ಟೆ.
ಇಪ್ಪತ್ತು ವರ್ಷದಿಂದ ಯೋಚನೆ ಮಾಡ್ತಾಯಿದ್ದೀನಿ ಮಸೀದಿ ಒಳಗೆ ಬರಬೇಕು ಅಂತ, ಬರೋಕ್ಕಾಗಲಿಲ್ಲ. ಆದ್ರೆ ಇವಾಗ ಬಂದಿದ್ದೀನಿ, ಒಂದು ಸಂತೋಷ.
ಈಗ ಹಿಂದೂಗಳು ಅವ್ರದ್ದು ದೇವರುಗಳು ಹೇಳ್ಕೊತಾರೆ, ನೀವು ನಿಮ್ಮ ದೇವ್ರು ಹೇಳ್ಕೊತೀರಾ, ಕ್ರಿಶ್ಚಿಯನ್ ಅವ್ರ ದೇವ್ರು ಹೇಳ್ಕೊತಾರೆ. ಏನಪ್ಪ ಅಂದರೆ ದೇವನೊಬ್ಬ ನಾಮ ಹಲವು, ಅದೇ ಪ್ರಿನ್ಸಿಪಲ್.
ನನಗೆಲ್ಲ ದೇವ್ರಂದ್ರೂ ಇಷ್ಟ, ಆದರೆ ಆ ದೇವರು ಈ ದೇವರೆಲ್ಲ ಏನಿಲ್ಲ, ಎಲ್ಲದಕ್ಕೂ ಹೋಗ್ತೀನಿ, ಎಲ್ಲದಕ್ಕೂ ಪ್ರೇ ಮಾಡ್ತೀನಿ, ಎಲ್ಲ ನನಗೆ ಇಷ್ಟ.
ಅಲ್ಲ ಅನ್ನೋದು ಯಾವ ಟೈಮ್ ಏನು ಹೆಂಗೆ ಅಂತ ನಮ್ಗೆ ಒಂಥರ ಇದಾಗಿತ್ತು. ಈಗ ಮಕ್ಕಾಗೆ ಹೋಗ್ತಾರೆ, ಆ ಮಕ್ಕಾನಲ್ಲಿ ಏನು ಮಾಡ್ತಾರೆ ಏನಂತ ಗೊತ್ತಿಲ್ಲ. ಅವ್ರು ಹೇಳಿದ ಪ್ರಕಾರ ಈಗ ಎಲ್ಲ ಮಕ್ಕಾನೂ ಗೊತ್ತಾ ಗೊತ್ತಾಗಿದೆ.
ಈ ದೇವರು ಆ ದೇವರು ಅಂತ ಹೇಳಂಗಿಲ್ಲ. ನನಗೆ ಅಲ್ಲನೂ ಬೇಕು, ಈಶಾನೂ ಬೇಕು.
ನನಗೆ ತುಂಬ ಖುಷಿ ಆಯ್ತು. ಆದರೆ ನಾನು ತ್ರೀ ಡೇಸ್ ಬ್ಯಾಕ್ ಅಂದ್ಕೊಂಡೆ ರೋಡಲ್ಲಿ ಹೋಗುವಾಗ ಮಸೀದಿ ಒಳಗಡೆ ಎಂಟ್ರಾಗಬೇಕು ಅಂತ. ಅಂದರೆ ನನಗೆ ಚಾನ್ಸ್ ಸಿಗ್ತದೆ ಅಂದ್ಕೊಂಡಿದ್ದಿಲ್ಲ. ನಮ್ಮ ಅಪ್ಪ ಇವಾಗ ಹೇಳಿದ್ರು ಮಸೀದಿ ಒಳಗಡೆ ಹೋಗ್ಬೇಕು ಅಂತ, ಆಸ್ ಅದಕ್ಕೆ ನಾನು ಬಂದೆ. ನನಗೆಲ್ಲ ದೇವ್ರಂದ್ರೂ ಇಷ್ಟ, ಆದರೆ ಆ ದೇವರು ಈ ದೇವರೆಲ್ಲ ಏನಿಲ್ಲ, ಎಲ್ಲದಕ್ಕೂ ಹೋಗ್ತೀನಿ, ಎಲ್ಲದಕ್ಕೂ ಪ್ರೇ ಮಾಡ್ತೀನಿ, ಎಲ್ಲ ನನಗೆ ಇಷ್ಟ. ಆದರೆ ತ್ರೀ ಡೇಸ್ ಬ್ಯಾಕ್ ರೋಡಲ್ಲಿ ಹೋಗೋ ಮಸೀದಿ ಒಳಗಡೆ ಒಂದು ಕಿತ್ತಾದರೂ ಹೋಗ್ಬೇಕು, ಸಾಯಕ್ಕೆ ಮುಂಚೆ ಆದರೂ ಹೋಗ್ಬೇಕು ಅಂದ್ಕೊಂಡು ತ್ರೀ ಡೇಸ್ ಮುಂಚೆನೇ ಅಂದ್ಕೊಂಡಿದ್ದೆ, ಅದು ಇವತ್ತು ಬಂದೆ ಅಷ್ಟೆ.
ಅಂದರೆ ನನಗೆ ಐವತ್ತೊಂದು ವರ್ಷ. ನನಗೆ ಚಿಕ್ಕ ವಯಸ್ಸಲ್ಲೇ ನಮ್ಮದು ಆ್ಯಕ್ಚುಲಿ ಆಂಧ್ರ ನಮ್ಮದು. ಆ ಟೈಮಲ್ಲಿ ನನಗೆ ಫ್ರೆಂಡ್ಶಿಪ್ ಅಂದರೆ ಒಂದು ನಿಮ್ಮ ಮುಸ್ಲಿಮ್ಸ್ ಅವರು ಫ್ರೆಂಡ್ಶಿಪ್ ಇದ್ದರು. ಮತ್ತು ನಮ್ಗೆ ಏನನ್ನ ಎಫೆಕ್ಟ್ ಏನಾನ ಜ್ವರ ಬಂದು ಬಂದಿರೋದು, ಏನನ್ನ ಭಯ ಬೀಳೋದು ಬಿದ್ದಿರೋದು, ಆ ಟೈಮಲ್ಲಿ ಏನು ಮಾಡ್ತೀವಿ, ಮಸೀದಿ ಮಸೀದಿ ಹತ್ರ ಹೋಗಿಬಿಟ್ರೆ ನಮಗೆ ಅವರು ಏನು ಮಾಡ್ತಾರೆ, ಆ ಮಸೀದಿ ಮಾಡಿಬಿಟ್ಟು ಆಚೆ ಬ ಬ ಪ್ರಾರ್ಥನೆ ಮಾಡಿಬಿಟ್ಟು ಆಚೆ ಬರ್ತಾರೆ ತಾನೆ, ಆ ಟೈಮಲ್ಲಿ ಹಿಂಗೆ ನಿಂತ್ಕೊಂಡಿರ್ತೀವಿ. ಅವ್ರು ಏನಾಗ್ತಾರೆ, ಕು ಇದು ಮಾಡ್ತಾರೆ, ನಮ್ಮ ಪ್ರಾ ಪರಿವರ್ತನೆ ಪ ಅದೇ ಪ್ರಾರ್ಥನೆ ಮಾಡ್ತಾರೆ. ಆ ಟೈಮಲ್ಲಿ ನಮಗೆ ಒಂಥರ ಖುಷಿ, ಒಂಥರ ಭಯ ಅನ್ನೋದು ಇದು ಇದಾಗುತ್ತೆ. ಆವಾಗಿಂದ ನಾನು ನಂಬ್ತೀನಿ, ಅಲ್ಲಾನ ನಂಬ್ತೀನಿ. ಆದರೆ ಯಾವ ಟೈಮಲ್ಲಿ ಕೂಗ್ತಾರೆ ಏನು ಅಂತ ಅದೆಲ್ಲ ನೋಡಿರ್ತೀವಿ. ಆದರೆ ಇದ್ರ ಬಗ್ಗೆ ನಮಗಂತೂ ಗೊತ್ತಿಲ್ಲ. ಈಗ ಹೊರಗಡೆ ಬಂದಿದ್ದೀವಿ ತಾನೇ, ಆ ಹೊರಗಡೆ ಬಂದಿರೋದಕ್ಕೋಸ್ಕರ ನನಗೆ ಅಲ್ಲ ಅನ್ನೋದು ಯಾವ ಟೈಮ್ ಏನು ಹೆಂಗೆ ಅಂತ ನಮ್ಗೆ ಒಂಥರ ಇದಾಗಿತ್ತು. ಈಗ ಮಕ್ಕಾಗೆ ಹೋಗ್ತಾರೆ, ಆ ಮಕ್ಕಾನಲ್ಲಿ ಏನು ಮಾಡ್ತಾರೆ ಏನಂತ ಗೊತ್ತಿಲ್ಲ. ಅವ್ರು ಹೇಳಿದ ಪ್ರಕಾರ ಈಗ ಎಲ್ಲ ಮಕ್ಕಾನೂ ಗೊತ್ತಾ ಗೊತ್ತಾಗಿದೆ. ಯಾವ ಥರ ಪ್ರಾರ್ಥನೆ ಮಾಡೋದು, ಹೆಂಗೆ, ಯಾವ ಥರ ಇದು ಮಾಡಿದ್ದಾರೆ, ಅದೆಲ್ಲ ಪ್ರಾರ್ಥನೆ ಮಾಡಿರೋದೆಲ್ಲ ನಮ್ಗೆ ಗೊತ್ತಾಗುತ್ತೆ ಸರ್. ಕೇಳ್ತೀವಿ ಸರ್, ಕೇಳೋಕ್ಕೇನೇ ಇಲ್ಲ ಸರ್, ನಮಗೇನಿಲ್ಲ, ಆ ಥರ ಏನಿಲ್ಲ. ನಮ್ಮ ಮನ್ಸನ್ನ ಮನಸ್ಸಿನ ಭಾವನೆ ಏನಿಲ್ಲ. ಈಗ ನಾವು ಆಟೋ ಡ್ರೈವರು, ಪರಿಚಯ ಇರೋರು ನಮಗೆ ಇಸ್ಲಾಂ ಅವರೇ ಜಾಸ್ತಿ ಇದ್ದಾರೆ. ಅವರು ಪ ರೆಗ್ಯುಲರಾಗಿ ನಮಸ್ಕಾರ ಮಾಡ್ತಾರೆ, ಒಂದು ಇದು ಮಾತಾಡ್ತಾರೆ, ಪ್ರೀತಿಯಾಗಿ ಮಾತಾಡ್ತಾರೆ, ನಾವು ಪ್ರೀತಿಯಾಗಿ ಮಾತಾಡ್ತೀವಿ. ಅದೆಲ್ಲ ನಮ್ಗೆ ಈ ಥರ ಮಾಡ್ಕೊಂಡಿಲ್ಲ ಸರ್ ನಾವು.
ಒಂದೇ ಅಂತ ಹೋಗ್ತಾ ಇದೆ ಅಷ್ಟೇ. ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಒಂದೇ ಅನ್ನೋ ಮೆಸೇಜ್ ಹೋಗ್ತಾ ಇದೆ. ಪ್ರೇಯರು ಈಗ ಹಿಂದೂಗಳು ಅವ್ರದ್ದು ದೇವರುಗಳು ಹೇಳ್ಕೊತಾರೆ, ನೀವು ನಿಮ್ಮ ದೇವ್ರು ಹೇಳ್ಕೊತೀರಾ, ಕ್ರಿಶ್ಚಿಯನ್ ಅವ್ರ ದೇವ್ರು ಹೇಳ್ಕೊತಾರೆ. ಏನಪ್ಪ ಅಂದರೆ ದೇವನೊಬ್ಬ ನಾಮ ಹಲವು, ಅದೇ ಪ್ರಿನ್ಸಿಪಲ್, ಇನ್ನೇನಿಲ್ಲ. ಅಲ್ಲಲ್ಲ, ನಾವು ಓಡಾಡೋಕೆ ನೋಡ್ತಾ ಇರ್ತೀವಿ, ಮಾಡ್ತೀವಿ, ನಾವೇ ಅನ್ಕೊಳ್ತೀವಿ ನಮ್ಮ ದೇವಸ್ಥಾನ ಅನ್ಕೊಳ್ತೀವಿ, ನೀವು ನಿಮ್ಮ ದೇವಸ್ಥಾನ ಅನ್ಕೊಳ್ತೀರಿ. ಬರೋದ್ರಲ್ಲಿ ತಪ್ಪೇನಿಲ್ಲ. ಒಂದು ಪೀಸ್ ಆಫ್ ಮೈಂಡ್ ಸಿಗುತ್ತೆ ಇಲ್ಲಿ ಬಂದಾಗ. ಪೀಸ್ ಆಫ್ ಮೈಂಡ್ ಪ್ರೇಯರ್ ಇರುತ್ತೆ, ಪ್ರೇಯರ್ ಮಾಡಿದ್ರೆ ಒಂದು ಪೀಸ್ ಆಫ್ ಮೈಂಡ್ ಸಿಗುತ್ತೆ. ನಮ್ಮಲ್ಲಿ ಹೆಂಗೆ ಸಿಗುತ್ತೆ ಹಾಗೆ ನಿಮ್ಮಲ್ಲೂ ಸಿಗುತ್ತೆ. ಏನಿಲ್ಲ, ಬ್ರದರ್ಲಿಹುಡ್ಡಲ್ಲಿ ಇರ್ಬೇಕು ಎಲ್ಲರೂ ಅಷ್ಟೇ.
ಮಸೀದಿ ನೋಡಿದ್ದಕ್ಕೆ ಎಲ್ಲ ಚೆಂದಾಗೇ ಇದೆ, ಬಟ್ ದೇವರು ಇರೋದು ನಿಜಾನೇ ಅಷ್ಟೇ ಹೇಳೋಕ್ಕೆ ನಾನು. ಮಸೀದಿನಲ್ಲಿ ಇರೋ ದೇವರು ನಿಜಾನೇ, ಎಲ್ಲ ದೇವರು ಥರನೇ ಇದೂ ಒಂದು ದೇವರೇ. ನಮಗೆ ಭಾಳ ಇಷ್ಟ.
ಅಲ್ಲ ಅಂತ ಭಾಳ ಇಷ್ಟ. ಇಪ್ಪತ್ತು ವರ್ಷದಿಂದ ಯೋಚನೆ ಮಾಡ್ತಾಯಿದ್ದೀನಿ ಮಸೀದಿ ಒಳಗೆ ಬರಬೇಕು ಅಂತ, ಬರೋಕ್ಕಾಗಲಿಲ್ಲ. ಆದ್ರೆ ಇವಾಗ ಬಂದಿದ್ದೀನಿ, ಒಂದು ಸಂತೋಷ, ಭಾಳ ಸಂತೋಷ ಇದೆ. ಇಲ್ಲಿ ನಾನು ಗ್ಯಾರೇಜ್ ಇಟ್ಟು ಇಪ್ಪತ್ತೈದು ವರ್ಷ ಆಯಿತು. ಆವಾಗಿಂದ ಒಂದು ಸತಿ ಬರಬೇಕು ಅಂದ್ಕೊಂಡೆ, ಬರೋಕ್ಕಾಗಲಿಲ್ಲ, ಇವಾಗ ಬಂದಿದ್ದೀನಿ. ಬಟ್ ಇವರೆಲ್ಲ ಮಾತಾಡಿ ನೋಡಿದ್ರೆ ಭಾಳ ಸಂತೋಷ ಆಗ್ತಾಯಿದೆ ನಮಗೂ. ಇಲ್ಲ, ಅರ್ಥ ಗೊತ್ತಿಲ್ಲ, ಇವಾಗ ನೀವು ಹೇಳಿದ್ದಕ್ಕೆ ಅರ್ಥ ಗೊತ್ತಾಯಿತು. ಅಷ್ಟು ಬೇಗ ಅರ್ಥ ಬ ಆಗ್ತಾಯಿಲ್ಲ, ನೀವು ಹೇಳಿದ್ದಕ್ಕೆ ನಮಗೆಲ್ಲ ಅಂಡರ್ಸ್ಟ್ಯಾಂಡ್ ಆಯಿತು ಚೆನ್ನಾಗಿ. ಯಾರೇ ಇರಲಿ, ಈ ದೇವರು ಆ ದೇವರು ಅಂತ ಹೇಳಂಗಿಲ್ಲ. ನನಗೆ ಅಲ್ಲನೂ ಬೇಕು, ಈಶಾನೂ ಬೇಕು. ಅಲ್ಲ ಇವಾಗ ಬಂದು ನೋಡಿದ್ದೀನಿ, ಇಪ್ಪತ್ತೈದು ವರ್ಷಕ್ಕೆ ಹಿಂದ್ಲಾಗಡೆ ಬಂದು ನೋಡಿದ್ದೀನಿ. ಭಾಳ ದಿನದಿಂದ ಒಳಗೆ ಬರಬೇಕು ಅಂದ್ಕೊಂಡೆ, ಬರೋಕ್ಕಾಗಲಿಲ್ಲ. ಇವತ್ತು ನನಗೆ ಇದು ಸಿಕ್ಕಿದೆ, ಆದ್ದರಿಂದ ನಾನು ಬಂದಿದ್ದೀನಿ. ಯಾರು ಏನು ಹೇಳಿದ್ರು ನನಗೆ ಅದು ಚಿಂತೆ ಅಲ್ಲ, ನನಗೆ ಬೇಕಾಗಿರೋ ದೇವರು.
ಚೆನ್ನಾಗೈತೆ ಸರ್, ತುಂಬ ಚೆನ್ನಾಗೈತೆ. ನಾನು ಇದುವರೆಗೂ ಇಲ್ಲಿ ಬಂದಿದ್ದಿಲ್ಲ, ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು. ಚೆನ್ನಾಗೈತೆ, ಅವರು ಚೆನ್ನಾಗಿ ಎಕ್ಸ್ಪೆಕ್ಟ್ ಮಾಡಿದ್ರು, ಎಲ್ಲ ಚೆನ್ನಾಗೈತೆ. ಓಕೆ, ಅದೇ ಚೆನ್ನಾಗಿ ಮಾಡವ್ರೆಲ್ಲ, ಚೆನ್ನಾಗಿ ಮಾಡಿ ಚೆನ್ನಾಗಿ ಹೇಳಿದ್ರು, ಚೆನ್ನಾಗಿ ಎಕ್ಸ್ಪೆಕ್ಟ್ ಮಾಡಿದ್ರು ಎಲ್ಲ. ನಮ್ಗೆ ಯಾವುದು ಗೊತ್ತಿಲ್ಲ, ಅವಾಗ ಅವರು ಹೇಳಿದ ಮೇಲೇ ಎಲ್ಲ ಗೊತ್ತಾಗ್ತೈತೆ ನಮಗೆ, ಹಿಂಗೆ ಹಿಂಗಂತ.
ಇವತ್ತು ಬಂದು ತುಂಬ ನಾವು ತಿಳ್ಕೊಂಡಿದ್ದೀವಿ. ನಾವು ಹೊರ್ಗಡೆ ಬಂದ್ಬಿಟ್ಟು ಇವಾಗ ಮಸೀದಿ ಒಳಗಡೆ ಯಾರೂ ಬಿಡಲ್ಲ, ಹೋಗೋಕ್ಕಾಗಲ್ಲ ಅನ್ನೋ ಒಂದು ತಪ್ಪು ಕಲ್ಪನೆ ಇದೆ. ಇಲ್ಲಿ ಬಂದಮೇಲೆ ಗೊತ್ತಾಯಿತು, ಎಲ್ಲ ಬರ್ಬೋದು, ಎಲ್ಲ ರೀತಿಯಲ್ಲೂ ಇದು ಮಾಡ್ಬೋದು ಅಂತ. ಅದೇ ನನ್ಗೆ ಖುಷಿ ಆಯಿತು. ಇಲ್ಲ, ನಾವು ಚಿಕ್ಕ ವಯಸ್ಸಿಂದನೇ ನಮಗೆ ಆ ಥರ ಇದು ಇರಲಿಲ್ಲ. ಒಳಗಡೆ ಏನೋ ಇದೇ ಫಸ್ಟ್ ಟೈಮ್ ಬಂದಿರೋದು. ಒಳಗಡೆ ಹೋಗ್ಬೇಕಂತ ಒಂದು ಇದಿತ್ತು. ಇವಾಗ ನಮಗೆ ಅವಕಾಶ ಸಿಕ್ತು.
ಪರಸ್ಪರ ಧರ್ಮದ ಇದು ಪರಸ್ಪರ ಇದು ಆಗಲಿ ಅಂತ. ಹಾಂ, ಭಾಳ ಜ ಭಾಳ ಆಗುತ್ತೆ ಇದು. ಮಿಸ್ಕಮ ಮಿಸ್ ಮಿಸ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಕ್ಲಿಯರ್ ಆಗುತ್ತೆ ಈ ಥರ ಮಾಡಿದರೆ.
ಇದು ಮಸ್ಜಿದ್ ನೂರ್ ಮ್ಯಾನೇಜ್ಮೆಂಟ್ ಕಮಿಟಿ ವತಿಯಿಂದ ಮತ್ತು ಜಮಾತೆ ಇಸ್ಲಾಮಿ ಹಿಂದ್ ಬೆಂಗಳೂರಿನ ಸಹಯೋಗದಿಂದ ಇವತ್ತಿನ ಈ ಕಾರ್ಯಕ್ರಮ ಮಸ್ಜಿದ್ ದರ್ಶನಾಥ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಸಮಾಜದಲ್ಲಿ ಮನುಷ್ಯ ಮತ್ತು ಮನುಷ್ಯರ ನಡುವೆ ಇರುವಂತಹ ಅಂತರಗಳನ್ನು ದೂರ ಮಾಡಲು ಮತ್ತು ಪರಸ್ಪರ ನಮ್ಮ ಧರ್ಮ ಮತ್ತು ಇತರರ ಧರ್ಮಗಳ ಬಗ್ಗೆ ಬಾಂಧವ್ಯದ ಒಂದು ವಾತಾವರಣ ಸೃಷ್ಟಿಸಲು ಈ ಮಸ್ಜಿದ್ ದರ್ಶನವನ್ನು ಆಯೋಜಿಸಲಾಗಿದೆ. ಸಾಮಾನ್ಯವಾಗಿ ಮಸ್ಜಿದ್ ಅಂದ್ಕೂಡಲೇ ಅಥವಾ ಇಸ್ಲಾಂ ಧರ್ಮದ ಅಂದ್ಕೂಡಲೇ ಭಾಳಷ್ಟು ಜನರ ಹತ್ರ ಭಾಳಷ್ಟು ಕಳವಳ ಇರುತ್ತೆ, ಪ್ರಶ್ನೆಗಳಿರುತ್ತೆ, ಕುತೂಹಲ ಇರುತ್ತೆ. ಹಾಗಾಗಿ ಅವರಿಗೊಂದು ಸುವರ್ಣಾವಕಾಶ ಒಂದು ಇಲ್ಲಿ ಕಲ್ಪಿಸಲಾಗಿದೆ. ಅವರಲ್ಲಿ ಮುಕ್ತವಾಗಿ ಬಂದು ಇಲ್ಲಿ ಯಾವ ರೀತಿ ನಮಾಜ್ ಮಾಡಲಾಗುತ್ತೆ, ಈ ಮಸ್ಜಿದ್ನ ಅಗತ್ಯತೆ ಏನಿದೆ, ಇದರ ಸ್ಥಾನಮಾನ ಮಹತ್ವ ಏನಿದೆ, ಇದನ್ನು ಅರ್ಥಕೊಳ್ಳಿಕ್ಕೆ ಇಲ್ಲೊಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ.